ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಗೂಗಲ್ ಕ್ರೋಮನ್ನು ಯೂಸ್ ಮಾಡಿಕೊಂಡು ನಾವು ಯಾವ ರೀತಿಯಾಗಿ ಒಂದು IFSC ಕೋಡನ್ನು ನೀವು ನಿಮ್ಮ ಬ್ಯಾಂಕಿನ ಒಂದು IFSC ಕೋಡನ್ನು ಹೇಗೆ ನೀವು ತಿಳ್ಕೊಬೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನೀವೇನು ಮಾಡ್ಬೇಕಂದ್ರೆ, ಕ್ರೋಮ್ ವೆಬ್ಸೈಟ್ನಲ್ಲಿ ನೀವು ಏನಂತ ಸರ್ಚ್ ಮಾಡ್ಬೇಕಂದ್ರೆ IFSC code finder. IFSC code finder ಅಂತ ಕ್ಲಿಕ್ ಮಾಡಿದ ನಂತರ ಕೆಲವೊಂದಿಷ್ಟು ಥರ್ಡ್ ಪಾರ್ಟಿ ವೆಬ್ಸೈಟ್ಗಳು ಬರ್ತವೆ. For example Bank Bazaar, Economical Times, Reserve Bank of India. ಇದು ಥರ್ಡ್ ಪಾರ್ಟಿ ಅಲ್ಲ, ಆಫಿಷಿಯಲ್ ರಿಸರ್ವ್ ಬ್ಯಾಂಕ್ ಇಂಡಿಯಾದವ್ರದ್ದು ಒಂದು ವೆಬ್ಸೈಟ್ ಆಗಿರುವಂಥದ್ದು. ಪಾಲಿಸಿ ಬಜಾರ್, Paytm ಮತ್ತು ಇಲ್ಲಿ ಇನ್ನಿತರ ಬ್ಯಾಂಕ್ಗಳ ಒಂದು ವೆಬ್ಸೈಟ್ ಕೂಡ ಬರುತ್ತೆ. ಯಾವ ರೀತಿಯಾಗಿ ಒಂದು ಈಸಿಯೆಸ್ಟ್ ವೇ ಏನಂದರೆ, ನಿಮ್ಮ ಯಾವ ಬ್ಯಾಂಕಿಂದ ಬೇಕಲ್ಲ ಆ ಬ್ಯಾಂಕಿನ ಒಂದು ಹೆಸರನ್ನು ನೀವು ಟೈಪ್ ಮಾಡಬೇಕು. ಇಲ್ಲಿ ನೋಡ್ಬೋದು, ಸಪ್ರೇಟಾಗಿ ನಾವು ಒಂದು ಬ್ಯಾಂಕ್ ಹೆಸರನ್ನು ಹಾಕಿ ನಾವು IFSC code finder ಅಂತ ಸೆಲೆಕ್ಟ್ ಮಾಡಿದರೆ SBIದವ್ರದ್ದು ಒಂದು ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ, ಬ್ರ್ಯಾಂಚ್ ಲೊಕೇಟರ್ ಅಂತ. ಅಲ್ಲಿ ಹೋಗಿ ಕ್ಲಿಕ್ ಮಾಡಿದರೆ ನಾವು ಒಂದು ಆಪ್ಷನನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಒಂದು ಇಲ್ಲಿ ನಮ್ಗೆ ಏನು ಬೇಕು, ಬ್ರ್ಯಾಂಚ್ ಕೋಡ್ ಬೇಕಾ, IFSC code ಬೇಕಾ, ಏನು ಅಂತ ಎಲ್ಲವೂ ಇಲ್ಲಿ ಸಿಗುತ್ತೆ. ಇಲ್ಲಿ ನೋಡಿ, ಬ್ರ್ಯಾಂಚ್ ಕೋಡ್ ಮೇಲೆ ಕ್ಲಿಕ್ ಮಾಡ್ತೇನೆ. Select condition equals to begins with ಎಲ್ಲವನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಒಂದು IFSC ಕೋಡನ್ನು ನೀವು ತಗೊಬೋದು. ಇದೇ ರೀತಿಯಾಗಿ ಒಂದು ಬೇರೆ ಬ್ಯಾಂಕಿನ ಒಂದು ಕೂಡ ಸರ್ಚ್ ಮಾಡ್ಬೋದು. ICICI ಫೈಂಡರನ್ನು ಕೂಡ ನೋಡ್ಬೋದು. ಅವ್ರದ್ದು ಕೂಡ ಒಂದು ಅಫಿಷಿಯಲ್ ವೆಬ್ಸೈಟ್ ಕೂಡ ಇರುತ್ತೆ. ಅಲ್ಲಿಂದ ಹೋಗಿ ನೀವು ಒಂದು ನಿಮ್ಮ ಊರಿನ ಹೆಸರನ್ನು ಹಾಕಿದರೆ ಸಾಕು. ಫಾರ್ ಎಕ್ಸಾಂಪಲ್ ಈಗ ಬೆಳಗಾವಿ ಅಂತ ಹಾಕಿದರೆ ಬೆಳಗಾಂ ಅಂತ ಹಾಕಬೇಕು. ಇಲ್ಲಿ ನೋಡೋದು, ಬೆಳಗಾಂ ಅಂತ ಹಾಕಿದ ನಂತರ ಬೆಳಗಾಂನಲ್ಲಿರುವಂಥ ಎಲ್ಲ ಒಂದು ಬ್ಯಾಂಕ್ಗಳು ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ನೋಡ್ಬೋದು, ಈಗ ನಮ್ಮದು ICICI bank Belgaum ಅಂತ ಸೆಲೆಕ್ಟ್ ಮಾಡಿದರೆ ಗೋ ಅಂತ ಸೆಲೆಕ್ಟ್ ಮಾಡಬೇಕು. ಗೋ ಅಂತ ಸೆಲೆಕ್ಟ್ ಮಾಡಿದ ನಂತರ ಅವರ ಒಂದು ಬ್ರ್ಯಾಂಚ್ ಡೀಟೇಲ್ಸ್ ಇಲ್ಲಿ ನೋಡ್ಬೋದು, ಎಲ್ಲವೂ ಇಲ್ಲಿ ಸಿಕ್ಕೇ ಸಿಗುತ್ತೆ. ಇದೊಂದು ಅಫಿಷಿಯಲ್ ಥರ ಆಯಿತು. ಇನ್ನೊಂದು ಬೆಸ್ಟ್ ಅಂದರೆ RBI website ಇದೆ. ಆಗಲೇ ನಾನು ಮೊದಲನೇದಾಗಿ ತೋರಿಸಿದ್ನಲ್ಲ RBI ಅಂಥೇಳಿ, ಅದು ಯಾವಾಗ ಬರುತ್ತೆ ಅಂದರೆ IFSC code finder ಅಂತ ಸರ್ಚ್ ಮಾಡಿದ ನಂತರ IFSC code finder ಅಂತ ಗೂಗಲ್ನಲ್ಲಿ ನೀವು ಸರ್ಚ್ ಮಾಡಿದರೆ ಇಲ್ಲಿ ಮೂರನೇ website Reserve Bank of India. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಅಫಿಷಿಯಲ್ ವೆಬ್ಸೈಟನ್ನು ಮಾತ್ರ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಥರ್ಡ್ ಪಾರ್ಟಿ ವೆಬ್ಸೈಟನ್ನು ನಾನು ಹಾಕಿರೋದಿಲ್ಲ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮೇಲೆ ನಾವು ಕ್ಲಿಕ್ ಮಾಡಿದರೆ ಇಲ್ಲಿ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಇಲ್ಲಿ ಒಂದು ನಮ್ಮ ಬ್ಯಾಂಕ್ ನೇಮನ್ನು ಸೆಲೆಕ್ಟ್ ಮಾಡಬೇಕು. ನಿಮ್ಮ ಯಾವ ಬ್ಯಾಂಕ್ ಇದೆ ಎಲ್ಲ ಸೆಲೆಕ್ಟ್ ಮಾಡಿ. ಇಂಡಿಯಾದಲ್ಲಿರುವ ಪ್ರತಿಯೊಂದು ಬ್ಯಾಂಕಲ್ಲಿ ಲಿಸ್ಟ್ ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು, ಆಕ್ಸಿಸ್ ಬ್ಯಾಂಕ್ ಇದೆ. ಆಕ್ಸಿಸ್ ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ತೇನೆ. ಆಕ್ಸಿಸ್ ಬ್ಯಾಂಕನ್ನು ಸೆಲೆಕ್ಟ್ ಮಾಡಿದರೆ ಇಲ್ಲಿ ಬ್ರ್ಯಾಂಚ್ ನೇಮನ್ನು ಹಾಕಬೇಕು. ಯಾವುದು ಬೇಕು ನಿಮಗೆ? ಈಗ ಫಾರ್ ಎಕ್ಸಾಂಪಲ್ ಬೆಳಗಾವಿ. ಈಗ ಬೆಳಗಾಂ ಅಂತ ಹಾಕಿದ್ರಲ್ಲ, ಈಗ ಏನು ಮಾಡಬೇಕು, ಗೆಟ್ ಬ್ಯಾಂಕ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಗೆಟ್ ಬ್ಯಾಂಕ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಬೆಳಗಾಂನಲ್ಲಿರುವ ಎಲ್ಲ ಆಕ್ಸಿಸ್ ಬ್ಯಾಂಕ್ ಲಿಸ್ಟನ್ನು ಬರುತ್ತೆ. ಇಲ್ಲಿ ನೋಡ್ಬೋದು, ಸಪ್ರೇಟಾಗಿ ಇಲ್ಲಿ ಬಂದೇ ಬರುತ್ತೆ. ಇಲ್ಲಿ IFSC code ಏನೇನಿದೆ ಅಲ್ಲ ಎಲ್ಲವೂ ಇಲ್ಲಿ ನಿಮಗೆ ಕಾಣಿಸುತ್ತೆ. ಫಾರ್ ಎಕ್ಸಾಂಪಲ್ ಈಗ ಬೇರೆ ಬ್ಯಾಂಕನ್ನು ಸೆಲೆಕ್ಟ್ ಮಾಡೋಣ.
ಕೆನರಾ ಬ್ಯಾಂಕ್. ಕೆನರಾ ಬ್ಯಾಂಕನ್ನು ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಒಂದು ಬ್ರ್ಯಾಂಚ್ ನೇಮ್ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು. ಇಲ್ಲಿ ಕೂಡ ನಾವು ಬೆಳಗಾಂ ಅಂತ ಹಾಕ್ತೇವೆ. ನಿಮ್ಮ ಊರು ಅಥವಾ ಯಾವ ನಿಮ್ಮ ಊರ ಹೆಸರಿದ್ದರೆ ಅದನ್ನ ಕೂಡ ಡೈರೆಕ್ಟ್ ಹಾಕಿದರೆ ಅಲ್ಲಿ ಕೂಡ ನಿಮಗೆ ಖಂಡಿತವಾಗಲೂ ಸಿಗುತ್ತೆ. ಇಲ್ಲಿ ನೋಡೋದು ಕೆನರಾ ಬ್ಯಾಂಕಿನ ಒಂದು ತುಂಬ ಬ್ರ್ಯಾಂಚ್ಗಳಿದ್ದಾವೆ ಬೆಳಗಾವಿನಲ್ಲಿ. ಆ ಎಲ್ಲ ಲಿಸ್ಟ್ ಇಲ್ಲಿ ಬಂದೇ ಬರುತ್ತೆ. ಇಲ್ಲಿ ನೋಡ್ಬೋದು ಬೆಳಗಾವಿ ಡಿಸ್ಟಿಕ್ನಲ್ಲಿ ಯಾವ ಯಾವ ಬ್ರ್ಯಾಂಚ್ ಇದಾವೆಲ್ಲ ಊರು ಎಲ್ಲ ಲಿಸ್ಟ್ ಇಲ್ಲಿ ಬಂದಿರುತ್ತದೆ. ಇಲ್ಲಿ ನೋಡ್ಬೋದು ನಿಮ್ಮ ಊರನ್ನು ಇಲ್ಲಿ ತಿಳಿಸ್ಕೊಂಡು ಅಥವಾ ಇಲ್ಲಿ ಕೆನರಾ ಬ್ಯಾಂಕಲ್ಲಿ ನೋಡ್ಬೋದು. ಇಲ್ಲಪ್ಪ ನನಗೆ ಕರೆಕ್ಟ್ ನಮ್ಮ ಊರದೇ ಬೇಕು ಅಂತ ಏನು ಮಾಡ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ನೀವೇನಕ್ಕೂ ಬೆಳಗಾವಿ ಡಿಸ್ಟಿಕ್ನಲ್ಲಿದ್ದೀರಾ, ಅಥಣಿದು ಬೇಕು. ಅಥಣಿದು ಬೇಕಂದರೆ ಇಲ್ಲಿ ನೀವು ಬರೀ ಅಥಣಿ ಅಂತ ಸೆಲೆಕ್ಟ್ ಮಾಡಿ, ಖಂಡಿತವಾಗಲೂ ಅದು ಬಂದೇ ಬರುತ್ತೆ. ಇಲ್ಲಿ ಅಥಣಿ ಅಂತ ಹಾಕಿ ಕ್ಲಿಕ್ ಮಾಡಿದರೆ ಕೇವಲ ಅಥಣಿದಲ್ಲಿರೋ ಒಂದು ಬ್ರ್ಯಾಂಚ್ಗಳು ಬರ್ತವೆ. ಅಲ್ಲಿ ನೀವು ಯಾವ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಬೆಸ್ಟ್ ವೇ ಏನಂದರೆ ಥರ್ಡ್ ಪಾರ್ಟಿ ಅನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಆದರೆ ನಾನು ರೆಕಮೆಂಡ್ ಮಾಡಲ್ಲ. ಇದು RBI website, best website. ಈ ಮುಖಾಂತರ ನಾವು ಎಲ್ಲ ಬ್ಯಾಂಕಿನ ಒಂದು IFSC ಕೋಡನ್ನು ನಾವು ತಿಳ್ಕೊಬೋದು. ಥರ್ಡ್ ಪಾರ್ಟಿಗಳು ಅವು ತುಂಬ ಸೇಫ್ ಅಲ್ಲ. ಬೇರೆ ಬೇರೆ ವೆಬ್ಸೈಟ್ಗೆ ಕರ್ಕೊಂಡು ಹೋಗೋ ನಿಮ್ಮ ಒಂದು ಫೋನಿನ ಒಂದು ಪ್ರೈವಸಿಯನ್ನು ಕೂಡ ಅವು ಕದಿಬುವಂಥ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಏನು ಮಾಡ್ತೇನೆ ನಾನು ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ವೆಬ್ಸೈಟನ್ನು ನಿಮಗೆ ರೆಕಮೆಂಡ್ ಮಾಡ್ತೇನೆ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಖಂಡಿತವಾಗಲೂ ಅಲ್ಲಿ ಹೋಗಿ ನೀವು ನೋಡ್ಕೊಬೋದು. ಈ ವಿಡಿಯೋ ಮಾಡಿದ purpose only for the information purpose. ಯಾವುದೇ ರೀತಿಯಾದ ಒಂದು ಥರ್ಡ್ ಪಾರ್ಟಿ ವೆಬ್ಸೈಟನ್ನು ಪ್ರಮೋಟ್ ಮಾಡುವುದಾಗಲಿ, ಯಾವುದೇ ರೀತಿಯಾದ ಒಂದು ಥರ್ಡ್ ಪಾರ್ಟಿ ವೆಬ್ಸೈಟನ್ನು ಯೂಸ್ ಮಾಡಿ ಅಂತ ಯಾವುದೇ ರೀತಿಯಾದ ಒಂದು ಪ್ರಮೋಷನ್ ಏನೂ ನಡೀತಾ ಇಲ್ಲ. ಕೇವಲ ಒಂದು IFSC ಕೋಡನ್ನು ಇನ್ಸ್ಟಂಟಾಗಿ ಫೈಂಡ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈ ಎದಕ್ಕೆ ಬೇಕಾಗ್ತವೆ IFSC code? For example fund transaction ಮಾಡ್ಬೋದಾಗಿರ್ಬೋದು, ಮತ್ತು ಯಾವುದಾದ್ರೂ ಒಂದು ಅಕೌಂಟು ನೀವು ಬೇರೆದವ್ರು ಕೊಡಬೇಕಾದ್ರೆ ನಿಮ್ಮ IFSC code ಸಿಕ್ಕಿರೋದಿಲ್ಲ. ಅವಾಗ ಏನು ಮಾಡಬೇಕಂದ್ರೆ ಇದನ್ನು ಯೂಸ್ ಮಾಡಿಕೊಂಡು ನೀವು ಖಂಡಿತವಾಗಲೂ ನೀವು IFSC ಕೋಡನ್ನು ಫೈಂಡ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಒಂದು ಬೇರೆ ಬೇರೆ ಥರದ ಕೋಡ್ಗಳಿರ್ತವೆ. ಫಾರ್ ಎಕ್ಸಾಂಪಲ್ ನಾವು ಇಂಡಿಯನ್ ಇನ್ವರ್ಡ್ ರೆಮಿಟೆನ್ಸ್ ಅಂದರೆ ಫಾರಿನ್ ಇನ್ವರ್ಡ್ ರೆಮಿಟೆನ್ಸ್, ಬೇರೆ ದೇಶಗಳಿಂದ ನೀವೇನಾದರೂ ಫಂಡನ್ನು ಇನ್ವರ್ಡ್ ರೆಮಿಟೆನ್ಸ್ ಮಾಡ್ಕೋದಿರ್ಬೋದು ಅಥವಾ ಔಟ್ವರ್ಡ್ ರೆಮಿಟೆನ್ಸ್ ಮಾಡ್ಬೋದು. ಅವಾಗ ಏನು ಮಾಡೋಕ್ಕಾಗುತ್ತೆ, ಒಂದು ಸ್ವಿಫ್ಟ್ ಕೋಡನ್ನು ಬೇಕಾಗುತ್ತೆ. ಆ ಸ್ವಿಫ್ಟ್ ಕೋಡನ್ನು ಹೇಗೆ ಫೈಂಡ್ ಮಾಡೋದು ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ನೀವೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.